ಹಾಯ್ ಹಲೋ ಸ್ನೇಹಿತರೆ, ಮತ್ತೊಮ್ಮೆ ಸ್ವಾಗತ. ನಾನು ನಿಮ್ಮ ಯಂಗ್ಸ್ಟರ್ ಅಂದ್ರೆ ತರುಣ. ಇದು ನನ್ನ ಎರಡನೇ ವಿಡಿಯೋದ trekking ಪಯಣ ಮುಂದುವರಿಯುತ್ತದೆ. ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಮಾಡ್ಕೊಳ್ಳಿ. ಹತ್ತಿರದಲ್ಲೇ Bandaje ಟ್ರೆಕ್ನ ತೋರಿಸ್ತೀವಿ, ನೋಡ್ತಾ ಇರಿ.
ಬಂದಿದೀವಿ ಅಂಡ್ ಇವಾಗ ಹೋಗ್ತಾ ಇದೀವಿ.
ಅಲ್ಲಿ ಗಾಯ್ಸ್, ಹೇಗಿದೆ? We almost completed more than half. We are completed at the third.
Yes, 75% we have completed.
No, we have completed the third water. We have another water point.
No, this is second one ಅಲ್ವಾ?
If no, this is third one.
ಫಾಲ್ಸ್ಗೆ ದಾರಿ ಕೊನೆಗೂ ಹತ್ರಕ್ಕೆ ಬರ್ತಾ ಇದ್ದೀವಿ. ಈಗ ಒಳ್ಳೆ ಫಾಲ್ಸ್ ಹತ್ರ, ಇನ್ನೊಂದು ಚಿಕ್ಕ ಫಾಲ್ಸ್ ಹತ್ರ ಹೋಗ್ತಾ ಇದೀವಿ ಸ್ನೇಹಿತರೆ. ನೋಡಿ ಹೆಂಗಿದೆ ಅಂತ ನೀವೇ ನೋಡ್ಬೇಕು. ಇಲ್ಲೆಲ್ಲ ಸ್ನಾನ ಮಾಡ್ತಾವ್ರೆ, ಮಸ್ತಿದೆ ನೋಡಿ. ಅಬ್ಬ, ಕೊನೆಯ ದಾರಿ ಫಾಲ್ಸ್. ಇನ್ನ ಸ್ವಲ್ಪ ತಗೋಬೇಕು. ಕೊನೆಗೂ ಒಂದು ಫಾಲ್ಸ್ ಹತ್ರ ಬಂದಿದ್ವಿ. ಇದಾದ್ರೆ ನೆಕ್ಸ್ಟ್ ಹೋಗೋ ಫಾಲ್ಸೇ ಈಗ ಬರೋದು. ಇದೇ ಫಾಲ್ಸ್ಗೆ ದಾರಿ ಇಲ್ಲೇ ತೋರಿಸ್ತಾ ಇದೆ ನೋಡಿ. ಬೇಕಾದ್ರೆ ಫಾಲ್ಸ್ಗೆ ದಾರಿ ಹಿಂಗೆ ಹೋಗ್ಬೇಕು. ಇನ್ನು ಸ್ವಲ್ಪ ಒಂದು 2 ಕಿಲೋಮೀಟ್ರ್ ಹೋದ್ರೆ ಫಾಲ್ಸ್ ಬರ್ತದೆ. ನೀವು ಬರಂಗಿದ್ರೆ ನೋಡಿ, ಚೆನ್ನಾಗಿದೆ ವ್ಯೂ ಎಲ್ಲ, ಮಸ್ತಾಗಿ ಕಾಣುತ್ತೆ. ಹಲೋ ಗುರು, ತುಂಬ ದೂರ ಆಯ್ತಪ್ಪ ಇದು. ತಲೆನ ಕೆಟ್ಟೋಗಿದೆ, ಮೈಕಾಲೆಲ್ಲ ಮುರಿದೋಗ್ತಿದೆ. ಈ trekking ಯಾರು ಕಂಡುಹಿಡಿದ್ರೋ ಗೊತ್ತಿಲ್ಲ. ಈ ಎತ್ತಿನ ಮಜಾನೇ ಬೆಟರ್ ಅನ್ಸುತ್ತೆ. ಈ Bandaje ಫಾಲ್ಸ್ ಬಂದು ಗೊತ್ತಿಲ್ಲದಿರೋ ಅಡ್ಡದಾರಿಯಲ್ಲೆಲ್ಲ ನುಗ್ತಾ ಇದೀವಿ. ಬಟ್ ತುಂಬ ಕಷ್ಟ ಆಗ್ಬಿಡ್ತದೆ, ಬೆವ್ರು ನೋಡಿ ಕಿತ್ಕೊ ಬರ್ತೈತೆ. ಏನು ಮಾಡ್ಬೇಕು ಗೊತ್ತಿಲ್ಲ. ನೀವು ಒಂದ್ಸತಿ ಟ್ರೈ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಿದ್ದೀನಿ. ನೋಡ್ರಿ ಬೇಕಾ, ತುಂಬ ಕಾಡಿದೆ ಪಾಪ, ಎಲ್ಲರೂ ಹತ್ತಕ್ಕೆ ಸುಸ್ತಾಗ್ತವ್ರೆ, ಜನರೇ ಯಾರೂ ಇಲ್ಲ. ಹೆಂಗೋ ಲೀಚಸ್ಸು ಕಡಿಮೆ ಇದೆ, ಒಂದು ಲೀಚು ಸಿಗ್ಲಿಲ್ಲ ನಮಗೂ. ನೋಡಿ ಹೆಂಗೈತೆ ಕಾಡು. ಸಿಕ್ತಾ ಇಲ್ಲ ಎಷ್ಟು ದೂರ ಸ್ನೇಹಿತರೆ? ಫೈನಲಿ ನಾವು ವ್ಯೂ ಪಾಯಿಂಟ್ಗೆ ರೀಚ್ ಆಗಕ್ಕೆ ಹೋಗ್ತಾ ಇದ್ದೀವಿ. ದಯವಿಟ್ಟು ಈ Bandaje ಫಾಲ್ಸ್ ಬಂದರೆ ಬೇರೆ ರೂಟಿಂದ ಬರ್ರಿ. ನಮ್ಮ ತಾಯಣಗೂ ನಾನು ಹೋಗಿರೋ ರೂಟಲ್ಲಿ ಬಂದರೆ ಸತ್ತೋಗ್ತೀರಾ, ಹೇಳ್ತಾ ಇದ್ದೀನಿ ಅಷ್ಟೆ. Friends, finally we got the view some ಬೆಟ್ಟ.
ಫೈನಲಿ ಸ್ವಲ್ಪ ಆದ್ರೂ ಹತ್ತಿದೀವಿ ದೇವ್ರ ದಯದಿಂದ. ಅಬ್ಬಾ ಶಿವನೇ ಪರಮಾತ್ಮ,
ಈಚೆ ನಾನು ಈಚೆ ನೋಡ್ತೀನಿ.
ಪರಮಾತ್ಮನೇ. ಸ್ನೇಹಿತರೆ, ಕೊನೆಗೂ ನಾವು ಸ್ವಲ್ಪ ರೀಚ್ ಆಗಿದ್ದೀವಿ ಬೆಟ್ಟದ ಮೇಲೆ. ಅದಕ್ಕೆ ನಮ್ಮ ಫೇಸ್ ಸರಿಯಾಗಿ ಕಾಣ್ತಿಲ್ಲ. ಬಟ್ ಇನ್ನ Bandaje ಫಾಲ್ಸ್ಗೆ ತುಂಬಾ ದೂರ ಇದೆ, ಅದಕ್ಕೆ ಹೋಗ್ತಾ ಇದೀವಿ. ಸ್ವಲ್ಪ ಫಾಲೋ ಮಾಡಿ, ನಮಗೆ ಸ್ವಲ್ಪ ಲೈಕ್ ಇದು ಮಾಡಿ ಅಷ್ಟೇ. ಇನ್ನ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವಲ್ಪ ರೆಸ್ಟ್ ತಗೊಂಡು ಮತ್ತೆ ಸ್ಟಾರ್ಟ್ ಮಾಡಿದ್ವಿ trekking ಮಾಡೋಕ್ಕೆ ಹೋಗ್ತಾ ಇದೀವಿ.
ಏನಾದ್ರು ಇದ್ರೆ ತಿನ್ಕೊಳ್ರಪ್ಪ. ಪೀನಟ್ ಬಟರ್ ನಮ್ಮನೆ
ನಾವಾಡುವ ನುಡಿಯೇ ಕನ್ನಡ ನುಡಿ.
ಫ್ರಂಟ್ ಕ್ಯಾಮ್ರಾ ಆನ್ ಮಾಡಕ್ ಹೋಗು, ಮುಳ್ಳಿನ ಗಿಡ ಐತೆ, ಚುಚ್ಚಿಸ್ಕೊ.
ಸ್ನೇಹಿತರೆ, ಕೊನೆಗೂ ಅಪ್ಪತ್ತಾ ಇದ್ದೀವಿ. ನೀರೆಲ್ಲ ಸಿಗತ್ತೆ ಅಂತ ಹೇಳ್ತಾರೆ, ನೋಡೋಣ ಏನಾಗುತ್ತೋ ಏನೋ. ಸ್ನೇಹಿತರೆ, ಕೊನೆಗೂ ಹತ್ತಾ ಇದ್ದೀವಿ. ಇನ್ನೂ ತುಂಬಾ ದೂರ ಹೋಗ್ಬೇಕಂತೆ. ದಯವಿಟ್ಟು ಕಾಲ್ ಬೇರೆ ಹಿಡ್ಕೊಂಡ್ಬಿಟ್ಟೈತೆ. ಏನಾದ್ರೂ ಆದ್ರೆ
ಶಾರ್ಪ್
ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸರಿನಾ?
ಜೋರಾಗಿ ಬಂದು ಕೈ
ಬಾಯ್. ನೋಡಿ ಫ್ರೆಂಡ್ಸ್, ಫಾಲ್ಸ್ ಕಾಣಿಸ್ತಾ ಇದೆ, ಅಲ್ಲಿವರೆಗೂ ಹೋಗ್ಬೇಕು.
ನಾವು ಅಲ್ಲಿ ಹೋಗಿ ವಿಡಿಯೋ ಮಾಡ್ತೀನಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಗಾಯ್ಸ್, ಫೈನಲಿ ಹೋಗ್ತಾ ಇದೀವಿ. ಹೆಂಗ್ ಹೋಗ್ತಾ ಇದೀವಿ ಅಂದ್ರೆ ನಿಧಾನವಾಗಿ ನಡ್ಕೊಂಡು ಈ ತರ ಆ ತರ ಹೋಗ್ತಾ ಇದೀವಿ. ನೋಡಿ, ಹಿಂದ್ಗಡೆ ಇನ್ನ ಯಾರು ಬರ್ತಾನೆ ಇಲ್ಲ, ನಾನು ಮಾತ್ರ ಹೋಗ್ತಾನೆ ಇದ್ದೀನಿ. ಏನ್ ಮಾಡೋದು? ಏ, ಇದನ್ನ ಕಲರ್ ಈ ತರ ಇದೆ ಗುರು. ತುಂಬಾ ಸಾವಾಗೈತು, ದಯವಿಟ್ಟು ಬರ್ಬೇಡಿ ಇಲ್ಲಿ, ತುಂಬಾ ಕಷ್ಟ ಇದೆ.
ಸ್ನೇಹಿತರೆ, ಅಂತೂ ಇಂತೂ ಮಂಜು ಬೀಳೋದನ್ನ ನೋಡ್ತಾ ಇದ್ದೀವಿ. ನನಗ್ಯಾಕೋ ಮಳೆ ಬರೋ ಸಾಧ್ಯತೆಗಳು ಇದೆ ಅನ್ಸ್ತೈತೆ, ಯಾಕಂದ್ರೆ ಇದೆಲ್ಲ ಪ್ರಕೃತಿಯ ಸೃಷ್ಟಿ ಅಂತ ಅನ್ಕೋತಿದೀನಿ. ಬನ್ನಿ ನೋಡೋಣ ಏನಾಗತ್ತೋ ಏನೋ, ಎಲ್ಲ ದೇವ್ರಿಗೆ ಗೊತ್ತು, ಸರಿನಾ?
ಬಂದಿದ್ದು ಸಾರ್ಥಕ ಆಯ್ತು. ಫುಲ್ ಮಳೆ ಬರ್ತಾ ಇದೆ. ಮುಖ ಇದು ನೋಡಿ, ಮಂಜು ನೋಡಿ, ಏನು ಕಾಣ್ತಾ ಇಲ್ಲ. ಇನ್ನ ಫಾಲ್ಸ್ ಹತ್ರಗೆ ಹೋಗ್ತಾ ಇದೀವಿ, ಬಟ್ ಇನ್ನ ಫಾಲ್ಸೇ ಕಾಣ್ತಾ ಇಲ್ಲ.
ಅಯ್ಯಯ್ಯೋ, ಈಗ ಹತ್ತಬೇಕು. ಇದಂತೂ ಶತ್ರುಗಳಿಗೆ ಇಷ್ಟ, ಈ ತರ ಶಿಕ್ಷೆ ಬರಬಾರ್ದು. ಅಪ್ಪ.
ಬೇಡ.
ವಾ! ಏನಮ್ಮ ಗ್ರೀನರಿ ಹಿಂಗಿದೆ. ಉಯ್. ನೀರ ಕಾಣ್ತಿಲ್ವಲ್ಲಪ್ಪ.
ನದಿ ನೀರು.
ಸದ್ಯ ಕುಡಿದ್ರೆ ಸಾಕು, ಯಾವ್ದ ನೀರಾಗ್ಲಿ. ಸ್ನೇಹಿತರೆ, ಯಾವ ತರ ಇದೆ ಅಂದ್ರೆ ವ್ಯೂ, ಅಪ್ಪ ಸೈಕೋ ಸೈಕೋ ಚಹ. ಈ ತರ ಇದ್ರೆ ಸಾಕು. ಈ ನಮ್ಮ ಮಕ್ಳು ಬರ್ರೋ ಅಂದ್ರೆ ಇಲ್ಲೇ ಆಟ ಆಡ್ಕೊಂಡವ್ರೆ, ಕಷ್ಟ ಸುಖ ಮಾತಾಡ್ಕೊಂಡು. ಓಯ್ ಬರ್ರೋ, ಏನೋ ಮಾಡ್ತೀರಿ ಇಲ್ಲಿದ್ದಿ? ಸ್ನೇಹಿತರೆ, ಕೊನೆಗೂ ನಾವು ಬರ್ತಿದೀವಿ. ಜಾರ್ ಬಿದ್ದೋದೆ ನಾನು. ಹುಷಾರಾಗಿ ಇಳಿಬೇಕಂತೆ. ಹುಷಾರಾಗಿ ಇಳಿಲಿಲ್ಲ ಅಂದ್ರೆ ಮುಗೀತು ನಮ್ಮ ಕಥೆ. ಅಯ್ಯಪ್ಪ, ಎರಡು ಸತಿ ಬಿದ್ದೆ. ಇವನ ಅಮ್ಮನ ಎರಡು ಸತಿ ಬಿದ್ದೆ ನಾನು. ಕೊನೆಯದಾಗಿ Bandaje ಫಾಲ್ಸ್ಗೆ ಬಂದ್ಬಿಟ್ಟಿದ್ದೀವಿ. ಒಂದೇ ಒಂದು 50 ಮೀಟ್ರ್ ಇದೆ. ಇದು ಇಳಿಯೋಕ್ಕೆ ಸ್ವಲ್ಪ ಭಯ ಆಗತ್ತೆ, ಸ್ವಲ್ಪ ಹುಷಾರಾಗಿ ಇಳಿಬೇಕು ನಾನು. ಅದಕ್ಕೆ ವಿಡಿಯೋ ಕಡಿಮೆ ಮಾಡ್ತೀನಿ ನೋಡಬೇಕಾದ್ರೆ. ಅಯ್ಯಪ್ಪ, ಅಯ್ಯೋ. ನೋಡಿ, ಹೆವಿ ಜಾರ್ತೈತೆ, ಹೆವಿ ಜಾರ್ತೈತೆ ಸ್ನೇಹಿತರೆ. ಈಗ ವಿಡಿಯೋ ಮಾಡೋಕ್ಕಂತೂ ಆಗಲ್ಲ. ಸೌಂಡ್ ಕೇಳಿಸ್ತಿದ್ದೀರಲ್ಲ. ಓಯ್, ಬಿ ಕೇರ್ಫುಲ್ ಅಂತ ಕಮ್ ಯಾರ್. ಕೊನೆಗೂ Bandaje ಫಾಲ್ಸ್ಗೆ ಬಂದ್ವಿ.
ಮೈ ಗಾಡ್, ಸ್ವಲ್ಪ ಹುಷಾರಾಗಿ ಸ್ನೇಹಿತರೆ, ಇಲ್ಲಾಂದ್ರೆ ನಾನು ಬಿದ್ದೋಗಿನ ಎರಡು ಸತಿ. ನೋಡಿ ನೋಡಿ, ಸೌಂಡ್ ಕೇಳಿಸ್ತಿದೆಯಲ್ಲ, ಇದು Bandaje water falls, Bandaje water falls. ಮಗ ರೋಹಿತ್, ನಿನ್ ಮುಂದೆ ಗ್ರಿಪ್ ತಗೊಂಡ್ ಬಾರೋ. ಸ್ನೇಹಿತರೆ, ಕೊನೆಗೂ Bandaje ಫಾಲ್ಸ್ಗೆ ಬಂದ್ಬಿಟ್ಟಿದ್ದೀವಿ. ಸಾಕು ಸಾಕು ಸಾಕಾಯ್ತು. ನೋಡಿ ಸ್ನೇಹಿತರೆ, ಕೊನೆಗೂ ಫಾಲ್ಸ್ಗೆ ಬಂದ್ಬಿಟ್ವಿ. ಇಲ್ಲೆಲ್ಲ ವ್ಯೂ, ಇನ್ನು ಒಳಗಡೆ ಹೋಗ್ಬೇಕು. ಇಷ್ಟವರೆಗೂ ಬಂದಿದ್ದೀವಿ, ಇನ್ನು ಒಳಗಡೆ ಹೋದ್ರೆ ಸತ್ಯ ಹೋಗ್ತೀವಿ ಅಷ್ಟೇ. Bandaje ಫಾಲ್ಸ್ ಗುರು, ಕೊನೆಗೂ ಬಂದಿದ್ದಾಯ್ತು. ನಾವು ಇಲ್ಲೆಲ್ಲ ಬಂದು ನೋಡ್ತಾ ಇದೀವಿ ವಾಟರ್ ನೋಡ್ಬೇಕಾದ್ರೆ. ನಿಮ್ಗೆ ಲಾಸ್ಟ್ ತೋರಿಸ್ತೀನಿ ನೋಡಿ.
ದಯವಿಟ್ಟು ನಿಮ್ಗೋಸ್ಕರ ಇಂಚೂರು ಮುಂದೆ ಹೋಗ್ತೀನಿ ಸ್ನೇಹಿತರೆ. ಅಪ್ಪಿ ತಪ್ಪಿ ನಾನ್ ಜಾರಿಗೇರಿ ಬಿದ್ದೋದ್ರೆ ನನಗ್ ಗೊತ್ತಿಲ್ಲ, ನೀವೇ ಬಂದು ನನ್ನ ಕಾಪಾಡ್ಬೇಕು. ಮಂಜುಮಲ್ ಬಾಯ್ಸ್ ತರ ನೋಡಿ ನೀವು ಎಷ್ಟ್ ಜನ ಅವರ ಜನಗಳು ನೋಡ್ತಾ ಇರಿ.
ಸ್ನೇಹಿತರೆ, ಅಂತೂ ಇಂತೂ Bandaje ಟ್ರಿಪ್ ಮುಗಿತಾ ಬಂತು. ತುಂಬಾ ಕಷ್ಟ ಆಯ್ತು, ಆದ್ರೂ ಹತ್ಕೊಂಡು ಹೋಗಿ ಎಲ್ಲ ನೋಡಿದ್ವಿ. ನೀರೆಲ್ಲ ಬರುವಾಗ ಸೈಕ್ ಮಸ್ತ್. ಮುಂದಿನ ವಿಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಲೈಕ್ ಮಾಡಿ, ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕಂಟೆಂಟ್ ವಿಡಿಯೋಗಳಿಗೆ ವೇಟ್ ಮಾಡ್ತೀನಿ. ನಿಮ್ಗೋಸ್ಕರ ಒಳ್ಳೆ ಒಳ್ಳೆ ವಿಡಿಯೋಸ್ ಮಾಡಿ ಕಳಿಸ್ತೀನಿ ಸ್ನೇಹಿತರೆ. Please subscribe my channel.